ಪ್ರಿಯ ವೀಕ್ಷಕರೇ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ಕಲಬುರಗಿ ಜಿಲ್ಲೆಯ ಚಿಂಚೋಳಿ ಸಿದ್ಧಸಿರಿಇಥೆನಾಲ್ ಕಂಪನಿಪ್ರಾರಂಭಕ್ಕೆ ಹೈಕೋರ್ಟಅನುಮತಿ ನೀಡಿದರೂ ಸಿಎಫ್‌ಓ ನೀಡಲು ವಿಳಂಬನೀತಿಖಂಡಿಸಿ ಮಾಲಿನ್ಯ ನಿಯಂತ್ರಣ ಮಂಡಳಿ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಶಾಸಕರಾದ ಡಾ ಅವಿನಾಶ್ ಜಾಧವ್ ಅವರ ನೇತೃತ್ವದಲ್ಲಿ ಅಂಬೇಡ್ಕರ್ ವೃತ್ತದಿಂದ ಬಸವೇಶ್ವರ ವೃತ್ತದವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ಮಾಡಿದರು. ಈ ಸಂದರ್ಭದಲ್ಲಿ ಸಾವಿರಾರು ಜನಸಂಖ್ಯೆಯಲ್ಲಿ ರೈತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಪ್ರತಿಭಟನೆಯ ಪೊಲೀಸ್ ಬಂದೋಬಸ್ತ್ ಚಿಂಚೋಳಿ ಡಿಎಸ್ಪಿಗಳಾದ ಸಂಗಮನಾಥ್ ಹಿರೇಮಠ ಅವರ ನೇತೃತ್ವದಲ್ಲಿ ಬಿಗಿ ಬಂದೋಬಸ್ತ್ ನೀಡಿದರು. ವರದಿಗಾರರು ನಾಗರಾಜ್ ಪಾಟೀಲ್, ಚಿಂಚೋಳಿ.
ಬಂದ್ರೆ ಈ ಬೃಹತ್ ಪ್ರತಿಭಟನೆ ಈ ಬ್ಯಾನರ್ ಹಿಂದ್ಗಡೆ ಇರಬೇಕು. ಒಂದು ರೈತ ವಿರೋಧಿ ಸರ್ಕಾರಕ್ಕೆ.
ಪಕ್ಷ ಸೀಮಿತ ಅಲ್ಲ. ಹೇಳಕ್ ಉದಾಹರಣೆ ಏನಂದ್ರೆ, ನಮ್ಮ ತಂದೆಯವರು ಕಾಂಗ್ರೆಸ್ ಅಲ್ಲಿ ಇರಬೇಕಿದ್ರು, ಅವ್ರು ಕಾಂಗ್ರೆಸ್ ಅಲ್ಲಿ MLA ಇರಬೇಕಿದ್ರು ಕೂಡ ಈ ಫ್ಯಾಕ್ಟರಿ ಚಾಲೂ ಆಗ್ಬೇಕಂತ ತುಂಬಾ ಬೇಡಿಕೆ, ತುಂಬಾ ಎಲ್ಲಾರ ಹತ್ರ. ಇಲ್ಲಿ ಎಲ್ಲಾ ಮುಖಂಡರು ಇದ್ದಾರೆ ಕಾಂಗ್ರೆಸ್ ಅಲ್ಲಿ, ಬೇರೆ ಬೇರೆ ಪಕ್ಷದಲ್ಲಿ. ಕಾಲ್ ಬಿದ್ದಿ ಕೈ ಮುಗ್ದಿ, ನಾನ್ ಕೂಡ ಕಾಲ್ ಬಿದ್ದಿ ಕೈ ಮುಗ್ದಿ ಮಾಡಿ ಮಾಡಿ ಶುಗರ್ ಫ್ಯಾಕ್ಟರಿ ಮಾಡಿ ಅಂತ ಹೇಳಿದ್ವಿ. ಆದ್ರೂ ಅವ್ರು ಮಾಡಿಲ್ಲ. ನಮ್ಮ ಸರ್ಕಾರ ಬಿಜೆಪಿ ಬಂದ ಮೇಲೆ ನಾವೆಲ್ಲ ಇನ್ನೊಂದ್ಸರಿ ಮಾತು ಕೊಟ್ಟಿದ್ವಿ, ನಿಮ್ಗೂ ಗೊತ್ತಿದೆ. ಅವಾಗ ನಮ್ಮ ಪಕ್ಷದವರು ಬಂದಿದ್ರು, ಬಿಜೆಪಿ, ಕಾಂಗ್ರೆಸ್ ಅವರು ಬಂದಿದ್ರು, JDS ಅವರು ಬಂದಿದ್ರು. ನಾವು ಒಂದೇ ಗುರಿ ಇತ್ತು, ನಾವು ನಮ್ಮ ಸರ್ಕಾರ ಬಂದ್ರೆ ನಾವು ಶುಗರ್ ಫ್ಯಾಕ್ಟರಿ ಮಾಡ್ತೀವಿ ಅಂತ. ಬಂತು, ನಮ್ಮ ಸರ್ಕಾರ ಬಂತು, ಮಾತಿನ ಪ್ರಕಾರ ಶುಗರ್ ಫ್ಯಾಕ್ಟರಿನೂ ಆಯ್ತು. ಶುಗರ್ ಫ್ಯಾಕ್ಟರಿ ಹೆಂಗಾಯ್ತು? ಎಲ್ಲ ಹೋರಾಟಗಾರರು, ಜಾಪಟ್ಟಿ ಸಾಹೇಬ್ ಆಗಿರ್ಬೋದು, ನಾವು ವಕೀಲ ಆಗಿರ್ಬೋದು, ರೈತ ಸಂಘದವರು ಆಗಿರ್ಬೋದು, ಕಬ್ಬ ಬೆಳೆಗಾರ ಸಂಘದವರಾಗಿರ್ಬೋದು, ಎಲ್ಲ ಹೋಗಿ ರಿಕ್ವೆಸ್ಟ್ ಮಾಡಿದಾಗ ಬಸವನಗೌಡ ಪಾಟೀಲ್ ಸಾಹೇಬರು ಬಂದಿ ಮಾಡು. ನಾವು ಅವ್ರಿಗೆ ವಿಶ್ವಾಸ ಕೊಟ್ಟಿದ್ವಿ. ಪ್ರಯಾರಿಟಿ ನಮ್ದಿರುತ್ತೆ, ಈ ಭಾಗ ರೈತರ ಫಸ್ಟ್ ಪ್ರಯಾರಿಟಿ ಇರುತ್ತೆ. ಎಂಪ್ಲಾಯ್ಮೆಂಟ್ ನಾ ಮೆಸೇಜ್ ಓದ್ತಾ ಇದ್ದೆ, ವಾಟ್ಸ್ಆಪ್ ಅಲ್ಲಿ ಯಾರೋ ಹಾಕಿದ್ರು, ಇಲ್ಲ ಬರೀ ಬಿಜಾಪುರಿಂದ ಬಂದಿದ್ದಾರೆ, ಬಿಜಾಪುರಿಂದ ಬಂದಿಲ್ಲ, 70-80% ಯಾರು ಕೆಲಸ ಮಾಡ್ತಾ ಇದಾರಲ್ಲ ಎಲ್ಲ ನಮ್ಮ ಭಾಗದವರೇ ಇದ್ದಾರೆ. ಚಿಮ್ಮೈದ್ಲೈ, ದಸ್ತಾಪುರ್, ಸೇಡಂ, ನಮ್ಮ ಚಿತ್ತಾಪುರ್ ಅವರು ಇದ್ದಾರೆ, ಚಿಂಚೋಳಿ ಲೋಕದವರು ಇದ್ದಾರೆ. ಅದಕ್ಕೆ ಅದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬೇಡ. ನೀವೇನೋ ಸ್ಪಷ್ಟನೆ ಬೇಕಿದ್ರೆ ಡೈರೆಕ್ಟ್ ಬನ್ನಿ, ಕೇಳಿ ಯತ್ನಾಳ್ ಸಾಹೇಬ್ರಿಗೆ ಎಷ್ಟು ಜನ ತಗೊಂಡಿದ್ದಾರೆ, ಕರೆಕ್ಟ್ ಆಗಿ ಹೇಳ್ತಾರೆ ಅವರು. ಅದಕ್ಕೆ ನಾನು ವಿಶ್ವಾಸದಿಂದ ಹೇಳ್ತೀನಿ, ತಮ್ಮೆಲ್ಲ ಸಹಕಾರ ಇದ್ರೆ ಖಂಡಿತವಾಗಿ ಇನ್ನು ಮುಂದೆ ಶುಗರ್ ಫ್ಯಾಕ್ಟರಿ ಇನ್ನೂದು ಹೈಯೆಸ್ಟ್ ವರ್ಲ್ಡ್ ಅಲ್ಲಿ, ಇಂಡಿಯಾದಲ್ಲಿ ಹೈಯೆಸ್ಟ್ ಎಥನಾಲ್ ಪ್ರೊಡಕ್ಷನ್ ಆಗೋ ಶುಗರ್ ಫ್ಯಾಕ್ಟರಿ ಆಗತ್ತೆ, ಎಲ್ಲರಿಗೂ ಅನುಕೂಲ ಆಗತ್ತೆ. ಇಲ್ಲಿ ಪಕ್ಷಪಾತ ಭೇದ ಭಾವ ಬೇಡ, ನಾವೆಲ್ಲ ಒಂದಾಗೋಣ, ಒಳ್ಳೆ ರೈತರ ಪರವಾಗಿ ನಾವೆಲ್ಲ ಒಂದಾಗ್ಬೇಕಂತ ಹೇಳ್ತಾ, ತಾವೆಲ್ಲರೂ ಬೆಳಗ್ಗೆಯಿಂದ ಬಂದಿ, ಬೆಳಗ್ಗೆ 10 ಗಂಟೆಯಿಂದ ಬಂದಿರ, ತಮ್ಮೆಲ್ಲರೂ ಕಾಲ್ ಮುಟ್ಟಿ ಧನ್ಯವಾದ ಹೇಳಿ ನಾನು.